Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಟ್ರಿಪಲ್ ನೈನ್ portal ಬಗ್ಗೆ ನಾನು ಮಾತಾಡೋಕ್ಕೆ ಬಂದಿದ್ದೀನಿ. ಸೊ ಟ್ರಿಪಲ್ ನೈನ್ portal ಅಂದರೆ ಏನು ಆ್ಯಂಡ್ ಇವತ್ತಿನ ದಿವಸ ನಾವು ಏನೆಲ್ಲ ರಿಚುವಲ್ಸ್ ಮಾಡೋದ್ರಿಂದ ನಾವು ಅಂದ್ಕೊಂಡಿದ್ದೆಲ್ಲ ನಮಗೆ ಸಿಗುತ್ತೆ ಅನ್ನೋದು. ಸೊ ಇವಾಗ ಎಲ್ಲರಿಗೂ ಆಲ್ಮೋಸ್ಟ್ manifestation ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕಂದರೆ ತುಂಬ ಕಡೆ ಇವಾಗ manifestation ಅನ್ನೋದು ತುಂಬ ಜನ ಹೇಳೋದನ್ನು ಕೇಳಿರ್ತೀರ. Because ಅದರಿಂದ ತುಂಬ ಜನಕ್ಕೆ ಒಳ್ಳೇದು ಕೂಡ ಆಗಿದೆ, ಮೀನ್ಸ್ ಹಾಗೆ ಕೆಟ್ಟದ್ದು ಕೂಡ ಆಗಿದೆ. ನಾನು ಜಸ್ಟ್ ಒಳ್ಳೇದು ಬಗ್ಗೆ ಹೇಳಲ್ಲ, ಕೆಟ್ಟದ್ದು ಕೂಡ ಆಗಿದೆ. ಯಾಕಂದರೆ ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಅದನ್ನು ಅಟ್ರಾಕ್ಟ್ ಮಾಡ್ಕೊಂಡಿರ್ತೀವಿ, ನಾವಾಗ ನಾವೇ ಅದನ್ನು ತಂದ್ಕೊಂಡಿರ್ತೀವಿ. ಸೊ ನಮ್ಮ ಥಿಂಕಿಂಗ್ ಇದರಿಂದನೇ ಇವೆಲ್ಲ ಇವೇ manifestation ಅನ್ನೋದು ವರ್ಕ್ ಆಗೋದು. ಸೊ ನಮ್ಮ ಥಿಂಕಿಂಗ್, ನಮ್ಮ ಥಾಟ್ ಪ್ರೊಸೆಸ್ ಯಾವ ರೀತಿ ಇರಬೇಕು ನಾಳೆ, ಅದರಲ್ಲೂ ಎಸ್ಪೆಷಲಿ ನೀವು ಏನು ಥಿಂಕ್ ಮಾಡ್ತೀರಾ, ಏನು ಅಂದ್ಕೊಳ್ತೀರಾ, ಅದು ಡೆಫಿನೆಟಾಗಿ ಆಗೇ ಆಗುತ್ತೆ. ಬಟ್ ಯಾವ ರೀತಿ ಮಾಡೋದ್ರಿಂದ ಆಗುತ್ತೆ ಅನ್ನೋದು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಯಾರೆಲ್ಲ ಫಸ್ಟ್ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ manifestation ಬಗ್ಗೆ ನಿಮಗೆ ಏನೇ ಡೌಟ್ಸ್ ಇದ್ದರೂ, ರಿಚುವಲ್ಸ್ ಬಗ್ಗೆ ಆಗಿರ್ಬೋದು, ನಿಮಗೆ ಯಾವುದೇ ರೀತಿಯ manifestation ಬಗ್ಗೆ ಯಾವುದೇ ರೀತಿ ವಿಷಯ ಬೇಕಂದರೆ ನನಗೆ ಕಮೆಂಟ್ ಮಾಡಿ. ನಾನು ಆದಷ್ಟು ಅದ್ರ ಬಗ್ಗೆ ಅದ್ರ ರಿಲೇಟೆಡ್ ವೀಡಿಯೋಸ್ನ ನಾನು ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಫಸ್ಟ್ ಬಂದುಬಿಟ್ಟು ಏನಂತಂದರೆ manifestation ಎಲ್ಲರಿಗೂ ಗೊತ್ತಿರೋ ಹಾಗೆ manifestation ಅನ್ನೋದು ಒಂದು ನಾವು ನಮಗೆ ಬೇಕಾಗಿದ್ದನ್ನು ನಾವು ಪಡ್ಕೊಳ್ಳೋದು ಜಸ್ಟ್ ಬೈ ಥಿಂಕಿಂಗ್. ನೀವು ಬರೀ ನಿಮ್ಮ ಥಿಂಕಿಂಗಿಂದ ನೀವು ಹೇಗೆ ನೀವು ಅಂದ್ಕೊಂಡಿದ್ದು ನೀವು ನಿಮಗೆ ಪಡ್ಕೊಳ್ಬೋದು ಅನ್ನೋದೇ manifestation. ಜಸ್ಟ್ ಬಟ್ ಹಂಗಂದಿದ ತಕ್ಷಣ ನಾವು ನಾವು ಸುಮ್ಮ ಕುತ್ಕೊಂಡು ಹಂಗಾರೆ ಯೋಚನೆ ಮಾಡಿದ ತಕ್ಷಣ ಸಿಕ್ಬಿಡತ್ತಾ ಅನ್ನೋ ಥರ ಅಲ್ಲ. ಸೊ ಅದಕ್ಕೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ ನಾವು ಥಿಂಕ್ ಮಾಡಬೇಕು ಅಂತ ಹೇಳ್ತಾರೆ. ಮೀನ್ಸ್ ಯಾವಾಗ ನಾವು ಕಾನ್ಷಿಯಸ್ ಆಗಿ ಮೀನ್ಸ್ ಇವಾಗ ನಾವು ಏನೋ ಒಂದು ಬರ್ಕೊಳ್ತೀವಿ, ಏನೋ ಒಂದು ಮಾಡ್ತಿದ್ದೀವಿ ಅಂತ ಅಂದರೆ ಕಂಪ್ಲೀಟಾಗಿ ನಮ್ಮ ಗಮನ ಅದ್ರ ಮೇಲೆ ಇರಬೇಕು. ನಾವಿವಾಗ ಒಂದು ಮ್ಯಾನಿಫೆಸ್ಟೇಷನಿಗೆ ಒಂದಿಷ್ಟು ರಿಚುವಲ್ಸ್ನ ಬರಿತೀವಿ, ಅಥವಾ ಇಷ್ಟು ವಿಶಸ್ನ ಬರಿತೀವಿ, ಅಥವಾ ಒಂದು ವಿಶಸ್ನ ಇಷ್ಟು ಟೈಮ್ ಬರೆಯೋದು ಅಂತ ಹೇಳ್ತೀವಿ. ಸೊ ಅದನ್ನು ಬರೆಯುವಾಗ ಕಂಪ್ಲೀಟಾಗಿ ನಮ್ಮ ಗಮನ ಅದ್ರ ಮೇಲೆ ಇರಬೇಕು ಆ್ಯಂಡ್ ಅದ್ರ ಬಗ್ಗೆ ಮೆಡಿಟೇಟ್ ಮಾಡಬೇಕು, ನಾವು ವಿಜುವಲೈಸೇಷನ್ ಮಾಡಬೇಕು. ಜೊತೆಯಲ್ಲಿ ಅದಾದಮೇಲೆ ನಾವು ಅದಕ್ಕೆ ಎಫರ್ಟ್ ಕೂಡ ಹಾಕಬೇಕು. ಜಸ್ಟ್ ನಾವು ಇಮ್ಯಾಜಿನ್ ಮಾಡ್ಕೊಂಡ್ವಿ, ನಾವು ಥಿಂಕ್ ಮಾಡ್ತೀವಿ, ನಾವು ಈ ರೀತಿಯಾಗಿ ಸಿಗುತ್ತೆ, ನಮಗೆ ಈ ರೀತಿ ಇಷ್ಟು ದುಡ್ಡು ಬಂದುಬಿಡುತ್ತೆ ಅಂತ ನಾವು ಥಿಂಕ್ ಮಾಡಿದ ತಕ್ಷಣ ಆಗೋದಿಲ್ಲ. ಅದ್ರ ಜೊತೆ ಆ್ಯಕ್ಷನ್ ಕೂಡ ಬೇಕೇ ಬೇಕು ಅಂತ ಇತ್ತೀಚೆಗೆ ತುಂಬ ಜನ ನಾವು ಅದನ್ನೇ ಹೇಳೋ ಹೇಳ್ತಾರೆ. ಸೊ ಯೂನಿವರ್ಸ್ ನಿಮಗೆ ಕೊಡೋಕೆ ರೆಡಿ ಇರುತ್ತೆ, ಬಟ್ ನೀವು ಆ್ಯಕ್ಷನ್ ತೊಗೊಳ್ಬೇಕು. ಮೀನ್ಸ್ ನಿಮಗೆ ಅದ್ರ ರಿಲೇಟೆಡ್ ಆ್ಯಕ್ಷನ್ ತೊಗೊಂಡ್ರೆ ಮಾತ್ರ ನಿಮಗೆ ಅದರಿಂದ ಏನಾದರೂ ಒಂದು ಬರೋಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ಕೆಲವೊಂದು ವಿಷಯ ನಮಗೆ ಸಿಕ್ಬಿಡುತ್ತೆ. ಇವಾಗ ನಾವು ಒಂದು ಜಾಬ್ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಒಂದು ಜಾಬ್ ಬೇಕು ನಮಗೆ, ಇಂಥ ಕಡೆನೇ ಬೇಕು ಅಂತ ಸಿಗುತ್ತೆ. ಬಟ್ ಇಂಟರ್ವ್ಯೂಗೆ ಹೋಗೋದೇ ಆಗಲಿ, ನೀವು ಕೆಲಸ ಮಾಡೋದೇ ಆಗಲಿ, ಇಲ್ಲ ನೀವು ಅದಕ್ಕೆ ಅಲ್ಲಿ ಅಲ್ಲಿ ಒಂದು ರೆಸ್ಯೂಮ್ನ ಕಳಿಸೋದಾಗಲಿ, ಇದೆಲ್ಲ ನಿಮ್ಮ ಕೆಲಸ ಆಗಿರುತ್ತೆ. ಸೊ ಕಂಪ್ನಿ ನಿಮ್ಮನ್ನು ಹೇಗೆ ಅಪ್ರೋಚ್ ಮಾಡುತ್ತೆ, ನಿಮಗೆ ಅಲ್ಲಿ ಜಾಬ್ ಸಿಗುತ್ತೆ, ಬಟ್ ಕಂಪ್ನಿ ನಿಮ್ಮನ್ನು ಹೇಗೆ ಅಪ್ರೋಚ್ ಮಾಡಬೇಕು? ಸೊ ಫಸ್ಟ್ ನಿಮಗೆ ನಿಮಗೆ ಅವರು ಅಪ್ರೋಚ್ ಮಾಡಬೇಕಂದ್ರೆ ನಿಮ್ಮ ಒಂದು ಇಮೇಲ್ I ಡಿನೋ ಏನಾದ್ರು ಒಂದು ಬೇಕಲ್ಲ. ಸೊ ನೀವು ಅದಕ್ಕೆ ರೆಸ್ಯೂಮ್ ಕಳಿಸಿದ್ರೆ ತಾನೇ ನಿಮಗೆ ಅವರು ಕಾಂಟ್ಯಾಕ್ಟ್ ಮಾಡೋಕ್ಕೆ ಸಾಧ್ಯ. ಅಥವಾ ನಿಮ್ಮ ಒಂದು ಡೆಡಿಕೇಶನ್ ಇದೆ ನಿಮಗೆ ಈ ಜಾಬ್ ಮೇಲೆ ಅನ್ನೋದು ಅವ್ರಿಗೆ ಗೊತ್ತಾದರೆ ಮಾತ್ರ ನಿಮಗೆ ಅವರು ಕೆಲಸ ಕರೆಯೋಕ್ಕೆ ಆಗುತ್ತೆ. ಸೊ ಈ ರೀತಿಯಾಗಿ ನಾನು ಒಂದೇ ಒಂದು ಸರಿಗೆ ನಾನು ಫೈವ್ ಜಾಬ್ನ ಮ್ಯಾನಿಫೆಸ್ಟ್ ಮಾಡಿದ್ದೆ. ಸೊ ಮೀನ್ಸ್ ಜಾಬ್ ಬೇಕು ಅನ್ನೋದು ಒಂದು, ಬಟ್ ಇದೇ ಪ್ರೊಫೆಷನ್ ಮೀನ್ಸ್ ನಾನು ಟೀಚಿಂಗ್ ಮಾಡ್ತಿದ್ದೆ. ಸೊ ಟೀಚಿಂಗ್ ಪ್ರೊಫೆಷನಲ್ಲಿ ಜಾಬ್ ಬೇಕು ಅಂತ ಅಂದ್ಕೊಂಡಾಗ ನನಗೆ ಆಲ್ರೆಡಿ ಮುಂಚೆ ನಾನು ರೆಸ್ಯೂಮ್ ಕೊಟ್ಟಿದ್ದೆಲ್ಲ, ಆವಾಗ ಕೊಟ್ಟಿದ್ದೆಲ್ಲ ಇತ್ತೀಚೆಗೆ ನನಗೆ ಕಾಲ್ ಬಂದಿದೆ. ಬಟ್ ಈ ಇಯರ್ನಲ್ಲಿ ನನಗೆ ಫೋರ್ ಫೈವ್ ಸ್ಕೂಲ್ಸಿಂದ ನನಗೆ ಕಾಲ್ ಬಂದಿತ್ತು. ಬಟ್ ಸ ಇವಾಗ ನನ್ನ ಆ್ಯಕ್ಷನ್ ತೊಗೊಂಡ್ರೆ ಮಾತ್ರ ನನಗೆ ಆ ಜಾಬ್ ಸಿಗುತ್ತೆ ಹೊರತು ನಾನು ಮನೇಲಿ ಕುತ್ಕೊಂಡು ನನಗೆ ಅರ್ನಿಂಗ್ ಆಗಬೇಕಂದ್ರೆ ಆಗೋದಿಲ್ಲ. ಸೊ ನಮಗೆ ಏನು ಬೇಕು ಅದಕ್ಕೆ ತಕ್ಕನಾಗಿರೋ ಆ್ಯಕ್ಷನ್ನ ನಾವು ತೊಗೊಳ್ಳೇಬೇಕಾಗುತ್ತೆ. ಸೊ manifestation ಹೀಗೆ ವರ್ಕ್ ಆಗುತ್ತೆ, ನಮಗೆ ಸಿಗುತ್ತೆ, ಯೂನಿವರ್ಸ್ ನಮಗೆ ಕೊಡುತ್ತೆ ನಮಗೇನು ಬೇಕೋ ಅದು. ಬಟ್ ಅದು ವರ್ಕ್ ಆಗಬೇಕಂದ್ರೆ ನಮ್ಮ ಆ್ಯಕ್ಷನ್ ಕೂಡ ಬೇಕಾಗುತ್ತೆ. ಸೊ ನಾಳೆ ಬಂದುಬಿಟ್ಟು ಟ್ರಿಪಲ್ ನೈನ್ portal ಇರೋದ್ರಿಂದ ನೀವು ಏನೇನು ಮಾಡೋದ್ರಿಂದ ನಿಮ್ಮೆಲ್ಲ ಕೆಲಸಗಳು ಚೆನ್ನಾಗಿ ಆಗುತ್ತೆ, ನೀವು ಅಂದ್ಕೊಂಡಿದ್ದೆಲ್ಲ ಸಿಗುತ್ತೆ ಅನ್ನೋದು ಇವತ್ತಿನ ಒಂದು ಟಾಪಿಕ್ ಆಗಿರುತ್ತೆ. ಸೊ ಫಸ್ಟ್ ಬಂದ್ಬಿಟ್ಟು ಏನಂದರೆ ಟ್ರಿಪಲ್ ನೈನ್ ಅನ್ನೋದು ತುಂಬ ಪವರ್ಫುಲ್ ನಂಬರ್. ಏನಂದರೆ ಅದು ಒಂದು ಹೊಸ ಬಿಗಿನಿಂಗ್ನ ತೋರಿಸುತ್ತೆ. ಟ್ರಿಪಲ್ ನೈನ್ ಅನ್ನೋದು ಹೊಸ ಬಿಗಿನಿಂಗ್, ನಿಮ್ಮ ಲೈಫಲ್ಲಿ ಏನೋ ಒಂದು ಹೊಸದು ಸ್ಟಾರ್ಟ್ ಆಗೋದಕ್ಕೆ ಕೂಡ ತೋರಿಸ್ತಾ ಇರುತ್ತೆ. ಸೊ ನಿಮಗೆ ನಾಳೆ ಮೇ ಬಿ ನಿಮಗೆ ಒಂದು ಯೂನಿವರ್ಸಿಂದ ಒಂದು ಸಿಗ್ನಲ್ ಏನಿರುತ್ತೆ ಅಂತಂದರೆ, ಒಂದು ಗಾಡಿ ಮೇಲೆ ನೀವು ಟ್ರಿಪಲ್ ನೈನ್ ನಂಬರ್ ನೋಡ್ಬೋದು, ಅಥವಾ ಟೈಮ್ನಲ್ಲಿ ನೀವು ನೈನ್ ನೈನ್ ನೋಡ್ಬೋದು. ಸೊ ಈ ರೀತಿಯಾಗಿ ನಿಮ್ಮ ಒಂದು ಟ್ರಿಪಲ್ ನೈನ್ ಅನ್ನೋದು ಅಥವಾ ಡಬಲ್ ನೈನ್ ಅನ್ನೋದು ನಿಮಗೆ ಹೆಚ್ಚಾಗಿ ನಾಳೆ ಕಾಣುತ್ತೆ. ಡಬಲ್ ನೈನ್ ಡಬಲ್ ನೈನ್ ಅನ್ನೋದು ಕಾಣಿಸುತ್ತೆ. ಸೊ ಈ ರೀತಿಯಾಗಿ ನಿಮ್ಮ manifestation ನಿಜ ಆಗುತ್ತೆ ಅನ್ನೋದಕ್ಕೆ ಇದು ಒಂದು ಯೂನಿವರ್ಸ್ ಸಿಗ್ ಸಿಗ್ನಲ್ ನಿಮಗೆ, ನಿಮ್ಮ ಒಂದು manifestation ಆಗುತ್ತೆ ಅನ್ನೋದಕ್ಕೆ. ಸೊ ನಾಳೆ ನೀವು ಏನು ಮಾಡ್ಬೇಕಂತ ಅಂದರೆ, ನಾಳೆ ಬೆಳಗ್ಗೆ ನೈನ್ ಓ ಕ್ಲಾಕ್ ಅಥವಾ ರಾತ್ರಿ ನೈನ್ ಓ ಕ್ಲಾಕಿಗೆ ನೀವು ನೈನ್ ವಿಶಸ್, ಯಾವುದಾದ್ರೂ ಒಂದು ವಿಶಸ್ನ ನೈನ್ ಟೈಮ್ಸ್ ಕೂಡ ಬರಿಬೋದು, ಅಥವಾ ಒಂದು nine wishes separate separate nine wishes ವಿಶಸ್ನ ಕೂಡ ನೀವು ಬಂದು ಶೀಟ್ನಲ್ಲಿ ಬರೆದಿಟ್ಕೊಳ್ಬೋದು. ಗ್ರೀನ್ ಪೆನ್ ಯೂಸ್ ಮಾಡಿ ಅಥವಾ ರೆಡ್ ಪೆನ್ ಯೂಸ್ ಮಾಡಿ ಅಥವಾ ಬ್ಲೂ ಪೆನ್ ಯೂಸ್ ಮಾಡಿ. ಬ್ಲ್ಯಾಕ್ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು. ಸೊ ಅದು ನೆಗೆಟಿವ್ನ ತೋರಿಸುತ್ತೆ. ಸೊ ಗ್ರೀನ್ ಪೆನ್ನಲ್ಲಿ ಫಸ್ಟ್ ಒನ್ ಒಂದು ಥರದ್ದು ಏನಂತ ಅಂದರೆ, ಒಂದು ಪ್ಯಾಟರ್ನ್ ಯಾವುದು ಅಂತಂದರೆ ಒಂದೇ ವಿಶ್ನ ನೈನ್ ಟೈಮ್ಸ್ ಬರೆಯೋದು. ನಮಗೊಂದು ವಿಶ್ ಬೇಕೇ ಬೇಕು, ನನಗೆ ಇನ್ಯಾವ ವಿಶ್ಗಿಂತ ನನಗೆ ಈ ಒಂದು ವಿಶ್ ಪರ್ಟಿಕ್ಯುಲರ್ ವಿಶ್ ನನಗೆ ಕಂಪ್ಲೀಟ್ ಆಗಲೇಬೇಕು, ನನಗೆ ಬೇಕೇ ಬೇಕು ಅಂತ ಅನ್ನೋಂಥ ವಿಶ್ನ ನೀವು ನೈನ್ ಟೈಮ್ಸ್, ಒಂದೇ ವಿಶ್ನ ನೈನ್ ಟೈಮ್ಸ್ ಬರೆಯೋದು. ಒಂದು ಶೀಟ್ ತೊಗೊಳ್ಳಿ, ಒಂದು ಅಥವಾ ಒಂದು ನಿಮ್ಮ ರೆಗ್ಯುಲರ್ ನೀವು ಏನಾದ್ರು manifestation ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಒಂದು ಬುಕ್ನಲ್ಲಿ ನೀವು ಅದನ್ನು ಬರ್ಕೊಂಡು ಹೋಗ್ಬೋದು. ಸೊ ಒಂದು ಬುಕ್ಕಲ್ಲಿ ನೈನ್ ವಿಶಸ್ನ ನೀವು ಬರಿ ಸಾರಿ ಒಂದೇ ವಿಶ್ನ ನೀವು ನೈನ್ ಟೈಮ್ಸ್ನ ಬರಿಬೋದು, ಅಥವಾ ಒಂದು ಶೀಟಲ್ಲಾದರೂ ಬರ್ಕೊಳ್ಳಿ ಅದನ್ನು ಒಂದೇ ವಿಶ್ನ ನೈನ್ ಟೈಮ್ಸ್ ಅಥವಾ ನೈನ್ ವಿಶಸ್ನ. ಅಂದರೆ ನೀವು ಯಾವುದಾದ್ರೂ ಒಂದು ನೈನ್ ವಿಶಸ್ಗಳು ನಿಮಗೆ ಆಗಬೇಕು ಅಂತ ಅಂದ್ಕೊಂಡಿರೋ ನೈನ್ ವಿಶಸ್ಗಳನ್ನ ಒಂದು ಶೀಟಲ್ಲಿ ಬರ್ಕೊಳ್ಳಿ. ಸೊ ಫಸ್ಟ್ ಏನಂತಂದರೆ ಒಂದು ಒಂದೇ ವಿಶ್ನ ನೈನ್ ಟೈಮ್ಸ್ ಬರೆಯೋದು ಅಥವಾ ನೈನ್ ವಿಶಸ್ನ ಬರ್ಕೊಳ್ಳೋದು. ಸೊ ಈ ರೀತಿಯ ಯಾವುದಾದ್ರೂ ಒಂದನ್ನು ನೀವು ಮಾಡಿಕೊಂಡು ಅದು ಆ ಶೀಟ್ನ ನೀವು ಫೋಲ್ಡ್ ಮಾಡಿಬಿಟ್ಟು ಅದನ್ನು ನೀವು ನಿಮ್ಮ ಪಾಕೆಟ್ನಲ್ಲಿ ಇಟ್ಕೊಳ್ಬೋದು. ಸೊ ಹೋಲ್ ಡೇ ನೀವು ಅದನ್ನು ನಿಮ್ಮ ಜೊತೆ ಕ್ಯಾರಿ ಮಾಡಿ. ನಾಳೆ ಟ್ರಿಪಲ್ ನೈನ್ ಏನು ನಾಳೆ portal ಇದೆ, ಸೊ ಹೋಲ್ ಡೇ ನೀವು ಅದನ್ನು ಕ್ಯಾರಿ ಮಾಡಿ. ಬೆಳಗ್ಗೆ ನೈನ್ ಓ ಕ್ಲಾಕ್ ಬರ್ಕೊಳ್ಳಿ, ಅದನ್ನು ಹೋಲ್ ಡೇ ಕ್ಯಾರಿ ಮಾಡಿ. ನೈಟ್ ನೈನ್ ಓ ಕ್ಲಾಕಿಗೆ ಇನ್ನೂ ಒನ್ ಟೈಮ್ ಅದನ್ನು ನೋಡ್ಕೊಳ್ಳಿ, ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ನೀವು ಈಗ ಏನು ಆಗಬೇಕು ಅಂತ ಅನಿಸಿದೆ, ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ವಿಜುವಲೈಸ್ ಮಾಡ್ಕೊಳ್ಳಿ. ಅಥವಾ ಇನ್ನೂ ಒಂದು ಟೈಮ್ ಟೈಮ್ ಬರಿತೀನಿ ಅಂದರೆ ಬ ಬರೆದ್ಬೇಕು ಅದನ್ನು. ಮೀನ್ಸ್ ಒಂದು ವಿಶಸ್ನ ನೈನ್ ಟೈಮ್ ಬರೀರಿ ಅಥವಾ ನೈನ್ ವಿಶಸ್ನ ಬರ್ಕೊಳ್ಳಿ. ನೀವು ಯಾವುದನ್ನು ಫಾಲೋ ಮಾಡಿರ್ತೀರ ಬೆಳಗ್ಗೆ ಅದನ್ನೇ ಮತ್ತೆ ನೈಟ್ ನೈನ್ ಓ ಕ್ಲಾಕಿಗೆ ಮತ್ತೆ ಅದನ್ನೇ ಸೇಮ್ ವಿಶಸ್ನ ಬರೀರಿ. ಅದನ್ನು ಬರೆದಾದ್ಮೇಲೆ ಅದನ್ನು ಮೂನ್ ಲೈಟಲ್ಲಿ ಏನು ಈವ್ನಿಂಗ್ ನೀವು ಅದನ್ನು ಬರ್ನ್ ಮಾಡಿಬಿಟ್ಟು ಅದನ್ನು ಆ್ಯಶಸ್ ಏನಿದೆ, ಅದ್ರದ್ದು ಬೂದಿ ಏನಿರುತ್ತೆ, ನೀವು ಸುಟ್ಟಿರ್ತೀರಲ್ಲ ಆ ಪೇಪರ್ನ, ಅದನ್ನು ಯೂನಿವರ್ಸ್ನಲ್ಲಿ ಅಂತ ಅದನ್ನು ಊದಿ ಬಿಟ್ಬಿಡಬೇಕು, ಗಾಳಿಗೆ ಬಿಡಬೇಕು ಅದನ್ನು. ಅದರಿಂದ ಏನಾಗುತ್ತೆ ಅಂದರೆ ಯೂನಿವರ್ಸ್ಗೆ ನೀವು ವಿಶಸ್ನ ಕಳಿಸಿದ್ದೀರಾ ಅಂತ. ನಿಮಗೆ ಸುಡೋದಕ್ಕೆ ಇಷ್ಟ, ಕೆಲವ್ರು ಅನ್ಕೊಳ್ತಾರೆ ಸುಟ್ಟರೆ ಅದ್ರದ್ದು ಎನರ್ಜಿ ಹೋಗುತ್ತೆ ಅಂತ ಅನ್ಕೊಳ್ಳೋರಿಗೆ ಇನ್ನೊಂದು ಏನಂತ ಅಂದರೆ ಅದನ್ನು ನೀವು ನೀರಿನಲ್ಲಿ ಕೂಡ ಬಿಡ್ಬೋದು. ನಿಮಗೆ ನೀರಿಗೆ ಹೋಗಿ ಬಿಡೋಕ್ಕಾಗಿಲ್ಲ ಅಂತ ಅಂದರೆ ಮಣ್ಣೊಳಗಡೆ ಯಾವುದಾದ್ರೂ ಮರದ ಕೆಳಗಡೆ ನೀವು ಅದನ್ನು ಹೂತು ಬಿಡ್ಬೋದು. ಸೊ ಇದಿಷ್ಟು ಥರ ಮೂರು ಥರದಲ್ಲಿ ನೀವು ಅದನ್ನು ಮಾಡ್ಬೋದು. ಸೊ ಒಂದು ಬೆಳಗ್ಗೆ ಮಾರ್ನಿಂಗ್ ನೈನ್ ಓ ಕ್ಲಾಕ್ ಒಂದು ಶೀಟ್ನಲ್ಲಿ ನೈನ್ ವಿಶಸ್ನ ಬರ್ಕೊಳ್ಳಿ, ಅಥವಾ ಒಂದೇ ವಿಶನ್ನ ನೈನ್ ಟೈಮ್ ಬರ್ಕೊಳ್ಳಿ. ಇದನ್ನು ನೀವು ನೈಟ್ ನೈನ್ ಓ ಕ್ಲಾಕಿಗೆ ಒಂದ್ಸರಿ ವಿಜುವಲೈಸ್ ಮಾಡ್ಕೊಳ್ಳಿ, ಅದನ್ನ ಇನ್ನೊಂದ್ಸರಿ ನೀವು ನೋಡ್ಕೊಳ್ಳಿ ಅಥವಾ ಇನ್ನೊಂದ್ಸರಿ ಬರ್ಕೊಳ್ಳಿ. ಅದನ್ನು ಬರ್ನ್ ಮಾಡಿ ಅಥವಾ ಮಣ್ಣೊಳಗಡೆ ಹಾಕಿ ಹೂತ್ ಬಿಡ್ಬೋದು, ಜೊತೆಲಿ ನೀರಿನಲ್ಲಿ ಹಾಕ್ಬೋದು. ಇಷ್ಟು ನೀವು ರಿಚುವಲ್ನ ಮಾಡ್ಬೋದು. ಇನ್ನೊಂದೇನು ರಿಚುವಲ್ ಅಂತಂದ್ರೆ ಬೇಲೀಫ್ ತೊಗೊಂಡ್ಬಿಟ್ಟು ಬೇಲೀಫ್ನಲ್ಲಿ ನಿಮ್ಗೆ ಏನು ವಿಶಸ್ ಇದೆ ಫಸ್ಟು ಟ್ರಿಪಲ್ ನೈನ್ ಅಂತ ಬರ್ಕೊಳ್ಳಿ. ಟ್ರಿಪಲ್ ನೈನ್ ಬರ್ಕೊಂಡಾದ್ಮೇಲೆ ನಿಮ್ಮ ಕೆಳಗಡೆ ನಿಮ್ಗೆ ಏನು ವಿಶ್ ಇದೆ, ನಿಮಗೇನು ಬೇಕಾಗಿದೆ ಅದನ್ನು ಸುಮ್ಮನೆ ಏನಂದರೆ ಇನ್ನು ವಿಶ್ ಬೇಕು ಅಂತ ಕೇಳೋಗ್ಬೇಕು ಅಂದರೆ ಹೆಂಗೆ ಬೇಕೋ ಹಂಗೆ ಕೇಳೋದಲ್ಲ. ಇವಾಗ ಒಂದು ನಮಗೊಂದು ಲಕ್ಷ ದುಡ್ಡು ಬರಬೇಕು ಅಂದರೆ ನಿಮಗೆ ಅದರಿಂದ ಬರೋಕ್ಕಿದೆ ಅಂದರೆ ಮಾತ್ರ ಬರುತ್ತೆ, ಅಥವಾ ನೀವು ಅದಕ್ಕೆ ಏನಾದ್ರು ಒಂದು ಎಫರ್ಟ್ ಆಗಿ ಬಿಟ್ಟಿದ್ದೀರಾ ಅಂದರೆ ಬರುತ್ತೆ. ಸಡನ್ನಾಗಿ ಸುಮ್ಮ ಸುಮ್ಮನೆ ಎಲ್ಲ ಎಲ್ಲ ಟೈಮ್ನಲ್ಲೂ ಆ ರೀತಿ ಆಗೋದಿಲ್ಲ. ಸಣ್ಣ ಪುಟ್ಟ ಅಮೌಂಟ್ ನಿಮಗೆ ಏನಾದ್ರು ಬೇಕಾಗಿದೆ, ಮನಿದು ತುಂಬ ಅರ್ಜೆಂಟ್ ರಿಕ್ವೈರ್ಮೆಂಟ್ ಇದೆ, ಸೊ ಈ ಥರ ಸಣ್ಣ ಪುಟ್ಟದ್ದು ಏನಾದರೂ ಇದ್ದರೆ ಬರ್ಕೊಂಡ್ರು ಮೇ ಬಿ ಆಗುತ್ತೆ. ಬಟ್ ದೊಡ್ಡ ದೊಡ್ಡ ಅಮೌಂಟನ್ನು ಸುಮ್ಮನೆ ಏನು ಬೇಕು ಅಂತ ಬರೆದ್ರೆ ಬಂದ್ಬಿಡುತ್ತೆ ಅನ್ನೋ ಥರ ಯಾರು ಕೂಡ ಆ ಥರ ಅಂದ್ಕೊಂಡು ಬರ್ಕೊಳ್ಬೇಡಿ. ಸೊ ಬೇಲೀಫ್ ಮೇಲೆ ಮೇಲೆ ಕೂಡ ಅಷ್ಟೇ ಹೆಲ್ತ್ ರಿಲೇಟೆಡ್ ಆಗಿರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಆಗಿರ್ಬೋದು, ಅಥವಾ ಫೈನಾನ್ಷಿಯಲ್ ರಿಲೇಟೆಡ್ ಆಗಿರ್ಬೋದು, ಜಾಬ್ ರಿಲೇಟೆಡ್ ಆಗಿರ್ಬೋದು, ಯಾವುದೇ ವಿಶಸ್ನ ನೀವು ಒಂದು ವಿಷನ್ನ ಬೇಲೀಫ್ ಮೇಲೆ ಬರೆದ್ಬಿಟ್ಟು ಅದನ್ನು ಕೂಡ ನೀವು ಬರ್ನ್ ಮಾಡಿ ಅದರ ಹ್ಯಾಶಸ್ನ ಕೂಡ ನೀವು ಹೊರಗಡೆ ಹೋಗ್ಬಿಟ್ಟು ಯೂನಿವರ್ಸ್ಗೆ ಬಿಟ್ಬಿಡಬೇಕು. ಮೀನ್ಸ್ ಅದನ್ನು ಗಾಳಿಗೆ ತೂರಿ ಬಿಟ್ಬಿಡಬೇಕು ಆ ಬೂದಿನ. ಸೊ ಇದರಿಂದ ನಿಮ್ಮ manifestation ನಿಜವಾಗ್ಲೂ ನಿಜ ಆಗುತ್ತೆ. ಸೊ ತುಂಬ ಜನ ಇದ್ರದ್ದು ನಾನು ಟ್ರಿಪಲ್ ಏಯ್ಟ್ ಪೋರ್ಟಲಲ್ಲಿ ಮಾಡಿರುವಂಥ ಎಷ್ಟೋ ರಿಚುವಲ್ಸ್ ನಿಜ ಆಗಿದೆ, ಸ ಟ್ರಿಪಲ್ ಸೆವೆನಲ್ಲಿ ಮಾಡಿರುವಂಥ ಎಷ್ಟೋ ರಿಚುವಲ್ಸ್ ನಿಜ ಆಗಿದೆ. ಸೊ ಅದೇ ಒಂದು ಕಾನ್ಫಿಡೆನ್ಸ್ ಮೇಲೆ ನಾನು ಟ್ರಿಪಲ್ ನೈನ್ portal, ನಾನು ಇದುವರೆಗೂ ನನ್ನ ಚಾನಲ್ manifestation ಬಗ್ಗೆ ಹೇಳಿಲ್ಲ, ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ವರ್ಕ್ ಆಗಿರೋದ್ರಿಂದ ನಿಮಗೆ ಇದ್ರ ಬಗ್ಗೆ ಗೊತ್ತಾಗಲಿ, ನೀವು ಕೂಡ ಮಾಡಿ, ನಿಮ್ಮ ವಿಶಸ್ ಕೂಡ ಪೂರ್ತಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸೊ ಟ್ರಿಪಲ್ ನೈನ್ portal ತುಂಬ ಪವರ್ಫುಲ್ portal ಇದೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದೇನಂತಂದರೆ ನಾವು ಇವಾಗ ಒಂದು ಶೀಟಲ್ಲಿ ಹೇಳ್ದೆ ನಾನು ನೈನ್ ಟೈಮ್ ಬರೀರಿ ವಿಶ್ನ, ಅಥವಾ ಒಂದೇ ಒಂದೇ ವಿಶ್ನ ನೈನ್ ಟೈಮ್ ಬರೆಯೋದು, ಅಥವಾ ಬೇರೆ ಬೇರೆ ವಿಶ್ ನೈನ್ ನೈನ್ ಟೈಮ್ಸ್ ಬರೆಯೋದು ಅಂತ. ಸೊ ಮೆಡಿಟೇಟ್ ಮಾಡಿ, ಸುಮ್ಮನೆ ಬರೆದ್ಬಿಟ್ಟಿದ ತಕ್ಷಣನೂ ಕೂಡ ಆಗೋದಿಲ್ಲ. ಸೊ ಆದಷ್ಟು ಮೆಡಿಟೇಷನ್ ಮಾಡಿ ಕುತ್ಕೊಂಡು ಅದೇ ವಿಷಯದ ಬಗ್ಗೆ ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ನೀವು ಅದನ್ನು ಸಿಕ್ಕರೆ ನಿಮಗೆ ನಿಮ್ಮ ಖುಷಿ ಹೇಗಿರುತ್ತೆ, ನಿಮ್ಮ ರಿಯಲ್ ಆಗಿ ನಿಮಗೆ ಅದು ಸಿಕ್ಕಿದೆ ಅನ್ನೋಷ್ಟು ನೀವು ಖುಷಿನ ನೀವು ಅದರಲ್ಲಿ ತೋರಿಸ್ಬೇಕು. ಆ್ಯಂಡ್ ಇನ್ನೊಂದೇನಂತಂದರೆ ಹೇಗೆ ಬರೆಯೋದು ವಿಶಸ್ನ ಅಂದರೆ, ಇವಾಗ I got job, ಇವಾಗ ನಿಮಗೆ ಒಂದು ಕಡೆ ಜಾಬ್ ಬೇಕಾಗಿದೆ, ಈಗ ನನಗೆ ಇಂಥ ಕಡೆ ಕೆಲಸ ಸಿಕ್ಕಿದೆ, thank you so much universe, ನನಗೆ ಇಂಥ ಕಡೆ ಕೆಲಸ ಕೊಡಿಸಿರೋದಕ್ಕೆ ಅಂತ ಹೇಳಿ ಆಲ್ರೆಡಿ ನಿಮಗೆ ಸಿಕ್ಕಾಗಿದೆ, ಆ ಕೆಲಸ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ನೀವು ಅದನ್ನು ವಿಶಸ್ನ ಬರೀಬೇಕು. ಸಿಗುತ್ತೆ ಅನ್ನೋ ರೀತಿ ಬರಿಬೇಡಿ ಅಥವಾ ಸಿಗ್ಲಿ ಅಂತ ಕೇಳ್ಕೊಬೇಡಿ. ಆಲ್ ಆಲ್ರೆಡಿ ನಿಮಗೆ ಆ ಜಾಬ್ ಸಿಕ್ಕಿದೆ ಅನ್ನೋ ಥರ ಯಾವಾಗಲೂ manifestation ಹೇಗಿರುತ್ತೆ ಅಂತಂದರೆ ನೀವು ಆಲ್ರೆಡಿ ಸಿಕ್ಕಿದೆ ಅನ್ನೋಷ್ಟು ಫೀಲ್ ಮಾಡಬೇಕು. ಸೊ ಆ ಫೀಲ್ನಲ್ಲಿ ಇದ್ದಾಗ ನಿಮಗೆ ಅದು ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅಷ್ಟು ಖುಷಿನ ನೀವು ಅಲ್ಲಿ ತೋರಿಸ್ಬೇಕು ಅಂತ. ಸೊ ನೀವು ಬರೆಯುವಾಗಲೂ ಅಷ್ಟೇ ಅಷ್ಟು ಫೀಲ್ನಲ್ಲಿನೇ ಬರಿಬೇಕು. ಆಲ್ರೆಡಿ ನಿಮಗೆ ಆ ಜಾಬ್ ಸಿಕ್ಕಿದೆ, ನಾನು ಇಷ್ಟು ಅರ್ನ್ ಮಾಡ್ತಿದ್ದೀನಿ ಅನ್ನೋ ಫೀಲ್ನಲ್ಲಿ ಇರಬೇಕು. ಸೊ ಇದು ಟ್ರಿಪಲ್ ನೈನ್ ಪೋರ್ಟಲ್ಲಿ ನೀವು ಮಾಡಬೇಕಾಗಿರುವಂಥ ಒಂದು ರಿಚುವಲ್. ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.